ಸ್ನೇಹಿತರೆ, ಬೆಳೆ ಪರಿಹಾರ ಕರ್ನಾಟಕ ರಾಜ್ಯಾದ್ಯಂತ ಈಗ ಬರಲಿಕ್ಕೆ ತಯಾರಿಯಾಗಿದೆ. ಆದರೆ ರೈತರ ಹತ್ತಿರ ಈ ಒಂದು ID ಇದ್ರೇ ರೈತರಿಗೆ ಪರಿಹಾರ ಹಣ ಅವ್ರ ಖಾತೆಗೆ ಜಮಾ ಆಗುತ್ತೆ. ಹೌದು ಸ್ನೇಹಿತರೆ, ರೈತರು ಇನ್ನೂ ತುಂಬ ರೈತರು ಈ ಒಂದು ID ಮಾಡಿಸ್ಕೊಂಡಿಲ್ಲ. ಈ ID ಏನಾದರೂ ನೀವು ಮಾಡಿಸಿಲ್ಲ ಅಂದರೆ ರೈತರ ಒಂದು ಪರಿಹಾರ ಹಣ ಏನಿದೆ ಅದು ನಿಮಗೆ ಸಿಗೋದಿಲ್ಲ. ಇದು ಬೆಳೆ ಪರಿಹಾರ ಪಡಿಬೇಕು ಅಂತಂದರೆ ಕಡ್ಡಾಯವಾಗಿ ಈ ID ನಿಮ್ಮ ಹತ್ರ ಇರಲೇಬೇಕು. ಅದು ಯಾವುದೂ ಅಲ್ಲ, ತಿಳಿಸಿಕೊಡ್ತೀನಿ ಬನ್ನಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಬನ್ನಿ, ಒಂದು ರೈತರಿಗೆ ಅಗತ್ಯವಾದಂಥ ಒಂದು ID ಯಾವುದು ಅಂತ ಇಲ್ಲಿ ತಿಳಿಸಿಕೊಡ್ತೀನಿ ನೋಡಿ. ಯಾವುದೇ ಒಂದು ಸಬ್ಸಿಡಿ ಆಗಿರ್ಬೋದು, ಬೇರೆ ಬೇರೆ ಒಂದು ಸಹಾಯಧನಗಳು ಪಡ್ಕೊಳ್ಬೇಕಂತಂದ್ರೆ ನೀವು FID ಮಾಡಿಸಿರ್ತೀರ ಸ್ನೇಹಿತರೆ. ನೀವು ಯಾವುದೇ ಒಂದು ಪರಿಹಾರಕ್ಕಾಗಿ ದಾಖಲೆ ನೀಡಬೇಕಾಗಿಲ್ಲ. ಈ ಒಂದು ID ಇದ್ದರೆ ಸಾಕು, ನೇರವಾಗಿ ಪರಿಹಾರ ಹಣ ನಿಮ್ಮ ಖಾತೆಗೆ ಬರುತ್ತೆ. ಹಾಗಾಗಿ ಈ ಒಂದು ID ನೀವು ಎಲ್ಲಿ ಮಾಡಿಸ್ಕೊಳ್ಬೇಕು, FID ಅಂತ ಎಲ್ಲಿ ಮಾಡಿಸ್ಕೊಳ್ಳೋದಂತ ನೋಡೋದಾದರೆ, ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ವಿಸಿಟ್ ಮಾಡಿ ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ತೆಗೆದುಕೊಂಡು ಹೋಗಿ ನಿಮ್ಮ ಜಮೀನಿನ ಪಹಣಿ ಇದೆಲ್ಲ ಕೊಟ್ಟು ನೀವು FID ಮಾಡಿಕೊಡಿ ಅಂತಂದರೆ FID ಒಂದು ಗಂಟೆಯಲ್ಲಿ ನಿಮಗೆ ಒಂದು FIDನ ಮಾಡಿಕೊಡ್ತಾರೆ ಸ್ನೇಹಿತರೆ. ಈ FID ನೋಂದಣಿ ಆದರೆ ಮಾತ್ರ ನಿಮಗೆ ಪರಿಹಾರ ಒದಗಿಸ್ತಾರಂತಲೇ ಹೇಳ್ಬೋದು. ಯಾಕಂತಂದರೆ DBT ಮುಖಾಂತರ ಬರೋದ್ರಿಂದ FIDಗೆ ಅಕೌಂಟ್ ಲಿಂಕ್ ಇರುತ್ತೆ. ಆ FID ಮೂಲಕವೇ ನಿಮಗೆ ಹಣ ಹಾಕ್ತಾರೆ. ಮೊದಲಿನ ರೀತಿ ದಾಖಲೆಗಳು ತೆಗೆದುಕೊಂಡು ಹೋಗಿ ಪರಿಹಾರ ಹಣ ನೀಡೋದಿಲ್ಲ. FID ಮೂಲಕನೇ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣವನ್ನು ವರ್ಗಾವಣೆ ಮಾಡ್ತಾರೆ. ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿ ಇನ್ನೂ ತುಂಬ ಜನರೇ ಉಳಿದಾದ ಅಂತ ನಿನ್ನೆ ನಾನು ನೋಡಿದೆ. ಹಾಗಾಗಿ ಈ FID ಹಿಂದೆ ಸರಿಬೇಡಿ. ಎಲ್ಲರೂ ಕೂಡ ರೈತರಿಗೆ ಇದು ಅತಿ ಮುಖ್ಯವಾಗಿರುತ್ತೆ. ಯಾವುದೇ ಒಂದು ಸಬ್ಸಿಡಿ ಪಡ್ಕೊಳ್ಳೋದಾಗಿರ್ಬೋದು, ಬೇರೆ ಬೇರೆ ಮಾಹಿತಿ ಏನಾದರೂ ನೀವು ತಗೊಳ್ಬೇಕಂದ್ರೆ ಅದು ಅಗತ್ಯವಾಗಿರುತ್ತೆ. ದಯವಿಟ್ಟು FIDನ ಮಾಡಿಸ್ಕೊಳ್ಳೋದು ಮರೀಲಿಕ್ಕೆ ಹೋಗಬೇಡಿ.